ಏನು ಮನುಷ್ಯಂತಮ್ಮ, ಅತ್ತೆ ಸೊಸೆ ಇಬ್ರು ಎಲ್ಲ ಕೆಲಸ ಮುಗಿಸಿ ಕುಂತಿರಂಗಿದ್ದೀರಾ? ಏನೋ ಕೆಲಸ ಇಲ್ವೇನು? ಆತ ಮುಗಿತಾನ ಕೆಲಸ ಎಲ್ಲ? ಅಯ್ಯೋ ಇಲ್ಲ, ಬಾರೆಲ್ಲ ಜಿ, ಅಪ್ರೂಪಕ್ಕೆ ಬಂದೆ ಯಾಕೋ ಮನೆ ಕಡೆಗೆ. ಕೆಲಸ ಇನ್ನೂ ಹಿಂಗೈತೆ, ಕಸ ಮುಸ್ರೆಲ್ಲನ. ಏ ಊರಿನ ಊಟ ಮಾಡಿವಲ್ಲ, ಸುಮ್ಮನೆ ಕೂತ್ಕೊಂಡ್ವಿ ಒಂದ್ಕ್ಷಣ ಹಿಂಗೆ ಮಾತಾಡ್ಕೊಂಡು ಆಮೇಲೆ ತೊಳ್ಕೊಂಡ್ರೆ ಆತು ಅಂತ. ಯಾವಾಗಲೂ ಇದ್ದಿದ್ದೆ ಹೇಳ ಎಲ್ಲ ಜೆತ್ತ ತೊಳೆಯೋದು ಬಳಿಯೋದು ಮಾಡ್ಕೊಂಡ್ರೆ ಅದು ನಿಧಾನಕ್ಕೆ. ಹ್ಞೂ, ನೀನು ಹೆಂಗೆ ಅದೃಷ್ಟವಂತಿನಮ್ಮ, ನಿನ್ನ ಸೊಸೆ ಮಗು ಮದುವೆ ಮಾಡಿದ್ಯಾ, ಸೊಸೆ ಎಲ್ಲ ಮಾಡಿಕ್ತಾಳೆ, ಉಣ್ತಿ ಆರಾಮಾಗಿ ಕುತ್ಕೊಂತೀಯ, ಹೆಂಗ ಸೊಸೆನ ಚೆನ್ನಾಗಿ ನೋಡ್ಕೊಂಡಿದ್ಯಾ, ನೀನು ಬಂದೈತೆ ಹೇಳಿ ನಿನಗೆ. ಹ್ಞೂ ಎಲ್ಲಜ್ಜಿ, ನನ್ನ ಸೊಸೆನೂ ಹಂಗೆ ಒಳ್ಳೊಳ್ಳೆನ ನನಗಿಂತನ. ಅವಳು ನಮ್ಮನ್ನು ಚೆನ್ನಾಗಿ ನೋಡ್ಕೊಂಡವಳೆ, ಅಡುಗೆ ಕೆಲಸ ಎಲ್ಲ ಮಾಡ್ತಾಳೆ. ನಮ್ಗೆ ಚೆನ್ನಾಗಿ ಅಡ್ಜಸ್ಟ್ ಆಗಿ ಹೇಳ್ಕಣಜ್ಜಿ. ಇನ್ನೇನು ಬೇಕು ಹೇಳೋ ಹೇಳೋ ಶಾಂತಮ್ಮ, ಸದ್ಯಕ್ಕೆ ಹೆಂಗ ಸೊಸೆ ಒಂದು ಒಳ್ಳೆ ಅಂದ್ರೆ ಸಾಕತ್ತ. ನಿನ್ನ ಮಗ ಏನು ಮಾಡ್ಕೊನೆ, ಏನು ಕೆಲಸ ಮಾಡ್ತಾನೆ? ಅಯ್ಯೋ ಬಾತ್, ಅದ್ರ ಕತೆ ಏನು ಕೇಳ್ತೀಯ ನೀನು? ಮಗ ಒಳ್ಳೇನಾದ್ರೆ ಸೊಸೆ ಒಳ್ಳೇನಲ್ಲ, ಸೊಸೆ ಒಳ್ಳೇನಾದ್ರೆ ಮಗ ಒಳ್ಳೇನಲ್ಲ. ಏನು ಮತ್ತೆ ಹಿಂಗೆ ಕಣಜ್ಜಿ, ನನ್ನ ಸೊಸೆ ಒಳ್ಳೇಳು, ನನ್ನ ಮಗ ಒಳ್ಳೇನಲ್ಲ, ಎಲ್ಲೋತ ಸುತ್ತರಿಯಕ್ಕಾದು. ಏನೋ ಕೆಲಸ ಕಾರ್ಯ ಮಾಡ್ತಾನೆ, ಸುಮ್ಮನೆ ಸುತ್ತರ್ಕೊಂಡಿದ್ದಾನಮ್ಮ. ಅಯ್ಯೋ ಸುಮ್ಮನಿರಲ್ಲ ಅತ್ತ, ಅದು ನೀನು ಯಾಕೆ ಕೇಳ್ತೀಯ ನೀನು? ಅವ್ನು ಕೆಲಸನೂ ಮಾಡಲ್ಲ, ಕಾರ್ಯನೂ ಮಾಡಲ್ಲ, ಒಂದು ನಯ ಪೈಸದ್ದು ದುಡಿಮೆ ಇಲ್ಲ ಒಂದು. ಅವರಪ್ಪ ಒಂದು ನೋಡಿಬೇಕು, ತಂದಾಕ್ಬೇಕು, ನಾವೆಲ್ಲ ತಿನ್ಬೇಕು. ಅದು ತಿನ್ಕೊಂಡು ಖರ್ಚಿಗೆ ದುಡ್ಡು ಇಸ್ಕೊಂಡು ಅಡ್ಡಾಡುತ್ತೆ. ನಾನೇನೋ ಮದುವೆ ಮಾಡಿ ಜವಾಬ್ದಾರಿ ಬರ್ತೈತೆ ಅಂತ ಪಾಪ ಇವ್ರಿಗೆ ಕರ್ಕೊಂಬಂದು ಮದುವೆ ಮಾಡಿದೆ. ಮದುವೆ ಮಾಡಿರೋ ಜವಾಬ್ದಾರಿ ಇಲ್ಲ, ಏನೋ ನಮ್ಮ ಮಕ್ಳು ಏನೋ ಅಂದರೆ ಜವಾಬ್ದಾರಿ ಬರ್ತೈತೆ, ನಾನು ನೋಡ್ಬೇಕು ಕಣಜ್ಜಿ. ಏ ಸುಮ್ಮನೆ ಶಾಂತಿ, ನಾಟಕ ಏನು ಆಡ್ಬೇಡ, ನನಗೆ ಗೊತ್ತಿಲ್ಲ ನಿನ್ನ ನಾಟಕ. ನೀನು ಫಸ್ಟಿಂದ ಅವನಿಗೆ ಕಳ್ಸಿರೋದು, ಗಿಡವಾಗಿ ಬಗ್ಗಿದ್ದು ಮರವಾಗಿ ಬಗ್ಗಿದ್ದು ಅನ್ನರಂಗೆ ನೀನು ಫಸ್ಟಿಂದ ಕಳ್ಸಿದ್ಯಾ ಅವನಿಗೆ ಕಳ್ಮಯ್ಯ. ಅವಾಗ ಮಾಡ್ತಾನೆ, ಇವಾಗ ಮಾಡ್ತಾನೆ. ನಾಟಕ ಬೇರೆ ಆಗ್ತಾವೆ ಸೊಸೆ ಮುಂದೆ, ನನಗೂ ಗೊತ್ತಾಗಲ್ಲ ಬಿಡು ನಿನ್ನ ಹಣೆ ಬರ ಏನು ಅಂತ. ಅಯ್ಯಪ್ಪ, ಈ ಅಜ್ಜಿ ನಾನು ಯಾಕನ್ನ ಕರ್ಸ್ಕೊಂಡು ನನ್ನ ಸೊಸೆ ಮುಂದೆ ನಂದೇ ಮರ್ಯಾದೆ ತೆಗಿತೈತೆ. ನನ್ನ ಸೊಸೆಗೆಲ್ಲ ಗೊತ್ತಾಗ್ಬಿಟ್ರೆ ನಿಂತಾನಂತ. ಈ ಅಜ್ಜಿನ ನನ್ನ ಮಗನ ಬಗ್ಗೆ ನನ್ನ ಸೊಸೆಗೆ ಏನೇನು ಹೇಳ್ತಾಳೋ ಏನು ಕತೆನೋ. ಯಪ್ಪ, ಸಂಸಾರ ಹಾಳು ಮಾಡಿರತ್ತೆ. ಅಲ್ಲ ಕಣಮಣಿ ಶಾಂತಿ, ಅವನು ಅವಾಗ ಎಣ್ಣೆ ಕುಡ್ಕೊಂಡು ಓಡಾಡೋಣಲ್ಲ, ಈಗ ಸರಿಯಾದ್ನೆ. ಇನ್ನೇನು ಕುಡ್ಗಿಡಿತಾನೆ ಎಂಟಿ ಬಂದ್ರು. ಅವ್ನಿಗೆ ಹೇಳು ಒಂಚೂರ ಬೈವಾಗಿರೋ ಜವಾಬ್ದಾರಿಯಿಂದ ಇರುವಂತ ನೀನನ್ನ ಹೇಳ ಮಣಿ. ನಮ್ಮ ಮನೆಯವ್ರು ಎಣ್ಣೆ ಕುಡಿಯೋರ ಮುಂಚೆಗೆ? ಅಯ್ಯೋ ಅದು ಯಾಕೆ ಹೇಳ್ತೀಯ ಸುಮ್ಮನಿರಮ್ಮ, ಸಖತಾ ಕುಡಿಯೋನು. ಏ ಇಲ್ಲ ಕಣೆ ಇಲ್ಲ, ಈಗೇನು ಕುಡಿಯಲ್ಲ, ಬಿಟ್ಟವನ್ನೆಲ್ಲ ನಾ ಬೇಕಾದ್ರೆ ಕೇಳಿ ನನ್ನ ಸೊಸೆನೇನು. ಅತ್ತೆ ಮತ್ತು ನನಗೆ ಇಷ್ಟು ದಿವಸ ಹೇಳಲೇ ಇಲ್ಲ ಅವ್ರು ಎಣ್ಣೆ ಕುಡಿತಿದ್ರು ಅಂತ, ಇವತ್ತೆಲ್ಲ ಹೇಳೋದಕ್ಕೆ ಹೇಳ್ತಿದ್ಯಾ? ಅಯ್ಯೋ ಬಿಡಮ್ಮ, ಹಂಗಿದ್ದಾಗೋತು ಈಗ ನಚ್ಕಟ್ಟಾಗೈತನಲ್ಲ. ಈಗ ಏನಿಲ್ಲ, ಎಲ್ಲ ಸರಿ, ಕೆಲಸ ಒಂದು ಮಾಡಲ್ಲ, ಅದೊಂದೇ ಕಣಮ್ಮ ಈಗ ಸಮಸ್ಯೆ ಇರೋದು. ಅದನ್ನು ಮಾಡ್ತಾನೆ ಬಿಡು, ಇಷ್ಟು ಬಿಟ್ಟಾನ ಅಷ್ಟು ಬಿಡಲ್ವೇ? ನೀನೇನು ಬೇಜಾರು ಮಾಡ್ಕೊಂಬೇಡ ಕಣಮ್ಮ. ಅದು ನಾನು ಹೇಳ್ಬೇಕಾಗಿತ್ತು ಮುಂಚೆ, ನಿನ್ಗೆ ಹೇಳಿಲ್ಲ, ನಿಂಗೆ ಮನ್ಸಿಗೆ ಬೇಜಾರಾಗುತ್ತೆ ಅಂತ. ತಪ್ಪಾತು ಕಣಮ್ಮ, ಕ್ಷಮಿಸ್ಬಿಡಮ್ಮ ನಾನು. ಇರ್ಲಿ ಬಿಡತ್ತೆ, ತಪ್ಪು ಮಾಡ್ತಾರೆ ಯಾರಾದರೆ ಸರಿ ತಿದ್ಕೊಂಡು ನಡೆದ್ರೆ ನನಗೂ ಒಳ್ಳೇದು ನಿಮ್ಗೂ ಒಳ್ಳೇದಲ್ವಾ? ಬಿಡಿ ಹೋಗ್ಲಿ, ನಾನು ಅಂಥವೆಲ್ಲ ಏನೋ ಮನ್ಸಿಗೆ ಕಣಕ್ಕೆ ಹೋಗಲ್ಲ. ಹ್ಞೂ ಸರಿ, ಏನಿಲ್ಲ ಜಿ ಬಂದಿದ್ದು ಮಂದಾಗಿ ಇಷ್ಟೊತ್ತಂತ ಆರಾಮ ಕುಂತಿದ್ದೇನೋ, ಕೆಲಸ ಗಿಲ್ಸ ಇಲ್ವೇ ನಿನಗೆ ಮಾಡೋಕ್ಕೆ? ಹ್ಞೂ ನೋಡಮ್ಮ ಶಾಂತಿ, ಬಂದಿದ್ದೆ ಮರ್ತ್ಬಿಟ್ಟೆ ನಾನು ನಿನ್ನ ಮಗನ ಮಾತಾಡ್ತಾ ಮಾತಾಡ್ತಾ. ಅದೇನ ಏನಿಲ್ಲ, ಕೆಲಸ ಎಲ್ಲ ಆಗಿತ್ತು, ಆರಾಮಾಗಿದ್ದೆ. ಅಲ್ಲಿ ಸುಮ್ಮನೆ ಅದೇ ದೊಡ್ಡ ಮನೆ ಸರೋಜಮ್ಮ ಅಂತ ಹೋಗಿದ್ದೆ. ಆ ಸರೋಜಮ್ಮ ಏನೋ ಮಗಂಗೆ ಇನ್ನೂ ಏನು ಸೆಟ್ ಆಗಿಲ್ಲ ಅಂತ ಹೇಳಿ, ಅದೇ ಶಾಂತಮ್ಮನ ಗಂಡನ ಕೇಳಬೇಕು ಕಣಜ್ಜಿ, ಯಾವನ ಇದಾವೇನೋ ಅಂತ, ಅದಕ್ಕೆ ಕೇಳು ಒಂದು ಮಾತು ಶಾಂತಮ್ಮನ ಅಂತ ಬರೋಳು ಅಂತ ಹೇಳಿ ಕಳಿಸ್ತಾ ಅದಕ್ಕೆ ಬಂದೆ ಕಣ.
ಹ್ಞೂ ಕಣಲ್ಲಜ್ಜಿ, ನಾನು ಹಂಗೆ ಅನ್ಕೊಂತಿದ್ದೆ. ಆ ಹುಡ್ಗ ಪಾಪ ಸಖತ್ ಒಳ್ಳೇದು, ಬದುಕು ಮಾಡ್ತೈತೆ, ಭಾಳ ಮಾಡ್ತೈತೆ. ಯಾವ ಅವ್ರಿಗೂ ಏನು ಬಂದಿಲ್ಲ ಕಣಜ್ಜಿ ಮನೆ ಕಡೆಗೆ. ಮಸ್ತ ಅಡಿಕೆ ತೋಟ ಐತೆ, ತೆಂಗಿನ ತೋಟ ಐತೆ. ಆ ಮನೆ ನೋಡು, ಒಳ್ಳೆ ಬಂಗ್ಲೆ ಇದ್ದಂಗೆ ಐತೆ. ಅಯ್ಯೋ, ಕಾರು, ಒಡವೆ, ವಸ್ತ್ರ ಎಷ್ಟು ಏನಕ್ಕೂ ಕೊರತೆ ಇಲ್ಲ. ಆದ್ರೆ ಹುಡ್ಗಂಗೆ ಯಾಕೋ ಎಣ್ಣೆ ಸೆಟ್ ಆಗ್ತಿಲ್ಲ ಕಣಜ್ಜಿ. ಏನು ಮಾಡ್ದೆ? ನಾನು ನಮ್ಮ ಹುಡ್ಗಂಗೆ ಎಣ್ಣೆ ನೋಡ್ಕೊತ ನಾ ಅಪ್ಪಂಗೆ ಹೇಳಿದ್ದೆ, ನಮಗೆ ಇನ್ನೊಂದು ಎಲ್ಲನ ಸಿಕ್ಕಿರೆ ಹೇಳೋಣ ಹುಡ್ಗಂಗೆ ಅಂತ. ಪಾಪ ಅಕ್ಕನೂ ಒಳ್ಳೇದು ಕಣಜ್ಜಿ. ಯಾಕೆ ಎಣ್ಣೆ ಸೆಟ್ಟಾಗಲ್ಲ ಕಣಜ್ಜಿ ಹುಡ್ಗಂಗೆ? ಯಾಕಜ್ಜಿ, ಅವಣ್ಣ ಏನು ಒಳ್ಳೇದಲ್ವೇ? ಕ್ಯಾರೆಕ್ಟರ್ ಸರಿ ಇಲ್ವೇ? ಯಾಕೆ ಏನು ಕೊಡ್ತಿಲ್ಲ ಮತ್ತೆ? ಅಯ್ಯೋ, ಹಂಗಲ್ಲ ಕಣಮಣಿ ಶೋಭಾ, ಅವನು ಸಖತ್ ಒಳ್ಳೆ ಹುಡ್ಗ. ನಿನ್ ಗಂಡ ನಂಗೆ ಪೋಲಿನೂ ಅಲ್ಲ ಅವನು. ಒಂದು ಯಾವ ದುಶ್ಚಟನೂ ಇಲ್ಲ. ಒಂದು ಕುಡಿಯೋದಾಗ್ಲಿ, ಬಿಡಿಸೋದಾಗ್ಲಿ, ಪೋಲಿ ಹುಡುಗರ ಜೊತೆ ಕುತ್ಕೊಳ್ಳೋದಾಗ್ಲಿ ಅಂಥವೇನೂ ಇಲ್ಲ ಕಣಮ್ಮ. ಬದುಕಿಲ್ಲ ಹಂಗೆ ಮಾಡ್ತಾನೆ ಗೊತ್ತ, ಕ್ಷಣ ಅಂತ ಕುತ್ಕೊಳ್ಳಲ್ಲ ಕಣಮ್ಮ. ಆದ್ರೂ ಯಾಕೆ ಸೆಟ್ಟಾಗಲ್ಲ? ಯಾಕ್ರೂ ಅವ್ರು ಒಳ್ಳೇದೇ ಕಣಮ್ಮ. ಮಸ್ತಾಗಿ ಒಡವೆ, ಆಸ್ತಿ, ಅಂತಸ್ತು, ಅಡವು ಪಡವು ಎಲ್ಲ ಐತೆ ಕಣಮ್ಮ. ಅದು ಯಾಕೆ ಏನು ಸೆಟ್ ಆಗ್ತಿಲ್ಲ ಹುಡುಗಂಗೆ? ಆ ಹುಡುಗ ಒಂಚೂರು ಒಂಚೂರು ಕೂಡ ಅಂದರೆ ಒಂದು ನೂಲು ಏನಂತ ಕುಳ್ಳನಲ್ಲ ಕಣಮ್ಮ. ನಿನ್ನ ಗಂಡನಷ್ಟು ಉದ್ದಾನ ಇದ್ದಾನೆ, ಅದು ಯಾಕೆ ಏನು ಸೆಟ್ ಆಗ್ತಿಲ್ಲ ಕಣಮ್ಮ? ಏ, ಹಂಗೆಲ್ಲ ಏನಿಲ್ಲ ಕಣಜ್ಜಿ. ಆ ಕುಳ್ಳಪ್ಪಳ್ಳ ಅಂತ ಏನೋ ನೋಡ್ತಿಲ್ಲ. ಅವ್ರಿಗೆ ಯಾವ್ದನ್ನೇ ನೋಡಕ್ ಹೋಗ್ತಾರೆ, ಸೆಟ್ ಆಗ್ತವೆ. ಅವ್ರು ಏನು ಮಾಡ್ತೀವಿ, ಖರ್ಚಿಕೊಂಡು ನಾವು ಮದುವೆ ಮಾಡ್ಕೊಳಲ್ಲ ಅಂತಾರೆ, ಎಲ್ಲ ಖರ್ಚಿಗೆ ಮಾಡ್ಕೊಂಡು ಕೊಡ್ರಿ ಅಂತಾರೆ. ಈ ಕಾಲದಾಗ ಯಾರಜ್ಜಿ, ಯಾವ ಹೆಣ್ಮಕ್ಳು ಅವ್ರು ಎಷ್ಟೆಷ್ಟು ನಿಮ್ಮಂತ್ರಾಗಿದ್ರು ಇಲ್ಲ, ಗಂಡಾರೇ ಖರ್ಚಿಕೊಂಡು ಮಾಡ್ಕೊಬೇಕು ಅಂತಾರೆ, ಒಡವೆ ವಸ್ತ್ರ ಮಾಡಿಸ್ಕೊಬೇಕು ಅಂತಾರೆ. ಅದಕ್ಕೆ ಹುಡ್ಗಂದು ಮದುವೆ ಆಗ್ತಿಲ್ಲ, ಸೆಟ್ ಆಗ್ತಿಲ್ಲ. ಅಷ್ಟೇ, ಇನ್ನೇನು ಕಾರಣ ಇಲ್ಲ. ಅಲ್ಲ ಮಣಿ, ಮಸ್ತಾ ಬಿದ್ದೈತೆ, ಸಾಲಿಲ್ಲ ಪಾಲಿಲ್ಲ. ಹಾಂ, ಅವ್ರಿಗೆ ಏನು ಕಮ್ಮಿ ಆಗೈತೆ ಹೇಳು? ಒಂದು ಒಂದು 50 ಲಕ್ಷ ಆಗೈತೆ. ಖರ್ಚಿಗೆ ಮದುವೆ ಮಾಡ್ಕೊಳಕ್ಕಾಗಲ್ಲ ನಮ್ಮ ಮನೆ ಅವ್ರ ಕೈಲಿ. ನಮ್ಮಂಥರ ಆಗಿದೆ, ಎರಡೆರಡು ಮದುವೆ ಮಾಡ್ತಿದ್ವಿ ಇಷ್ಟಕ್ಕೆ ಹುಡ್ಗಂಗೆ. ಹಾಂ, ಅವ್ರ ಕೈಲಾಗ್ದಾರು. ಹಿಂಗಾದ್ರೆ ಹುಡ್ಗನ್ ಮದುವೆ ಮಾಡಲ್ಲ ಕಣಮಣಿ ಅವರು. ಯಾಕಂತೆ? ಯಾರ್ದು ಅದ್ರ ತಕರಾರು, ನಾ ಖರ್ಚಿಕೊಂಡು ಮಾಡ್ಕೊಳಲ್ಲ ಅಂತ? ಏ, ಯಾರ್ದಿಲ್ಲ ಕಣಜ್ಜಿ, ಆ ಸರೋಜಕ್ಕ ಊಟ ಕಂಜೂಸು ಅಂದರೆ ಕಂಜೂಸು ಬಾ ಅಂತ ಕೈಯಿಂದ ಉಗ್ರು ಕಣ್ಣಾಗ್ಲದ್ ಕಳ್ಕೊಳಕ್ಕೆ ಇದು ಮಾಡ್ತಿದ್ದೆ. ಅವ್ರಿಗೂ ಆಯಮ್ಮನೇ ಭವಿಷ್ಯ ಹಾಳು ಮಾಡಿದ್ದು. ನಾನು ಖರ್ಚಿಕೊಂಡು ಮಾಡ್ಕೊಳಲ್ಲ, ನಾನು ಹೆಣ್ಮಕ್ಳದ್ದು ಖರ್ಚಿಕೊಂಡು ಮಾಡ್ಕೊಂಡಿದ್ದೀನಿ, ಹಂಗೆ ಹಿಂಗೆ ಅಂತ ಹಳೆ ಕತೆ ಎಲ್ಲ ಹೇಳ್ತೈತೆ. ಅವಾಗ ಅಂದರೆ ನಡೆಯೋದು ಕಣಜ್ಜಿ, ಇವಾಗ ಎಲ್ಲಿ ನಡೀತೈತೆ ಹಂಗೆ? ನಾವು ಕಷ್ಟನಾಗಲಿ ಅವಾಗ ಕಾಲದ ಆ ಕಾಲದಾಗೆ ಹೆಣ್ಮಕ್ಳದ್ದು ಖರ್ಚಿಗೆ ಮಾಡಿರ್ಬೋದು. ಇವಾಗ ಕಾಲ ಬದಲಾಗೈತಿ, ನಾವು ಖರ್ಚಿಕೊಂಡು ಮಾಡ್ಕೊಂಡ್ಲೇಬೇಕು. ಆ ಅಮ್ಮಂಗೆ ಹೇಳೋರು ಅರ್ಥ ಆಗಲ್ಲ. ಹೆಂಗಂದ್ರೆ ಮದುವೆ ಮಾಡಲ್ತಾಗ ಹುಡುಗಂದ ಹಂಗೆ ಮುದ್ಕೊಂಡು ಮಾಡುತ್ತೆ. ಓ, ನೀನು ಹೇಳೋದು ಬಿಟ್ವೆ ಹೇಳಮ್ಮ. ಅಯ್ಯಮ್ಮಯ್ಯ ಅಂತಾಳೆ, ಉಗ್ರು ಕಣ್ಣಲ್ಲಿ ಇಟ್ಟು ಕಳ್ಕೊಳಲ್ಲ. ಬುದ್ಧೆಲ್ಲ ಸರಿ, ಉಟ್ ಕಂಜೂಸು ಕಣಮ್ಮ. ಒಂದು ಏನಕ್ಕೂ ಬೇಡ ಅಯ್ಯಮ್ಮ ಅಂತನು. ಥೋ, ಅವು ಯಾವ ಅಯ್ಯಮ್ಮಂಗಲ್ಲ, ಅವ ಒಂಚೂರು ಧಾರಾಳ ಮನುಷ್ಯ. ಅಯ್ಯಮ್ಮದಾಗ ಹೆಂಗೆ ಸಂಸಾರ ಮಾಡ್ತಾನೋ ಹೆಂಗೆ ಕತೆನೋ ಗೊತ್ತಿಲ್ಲ. ಅಲ್ಲ ಕಣೆ ಶಾಂತಿ, ಅಯ್ಯಮ್ಮ ಒಂದು ಗಂಟೆ ಕುಂತಿದ್ದೀನಿ ಮನೆಗೆ. ಅಯ್ಯಮ್ಮನೆ ಕರ್ದವಳು ಅಯ್ಯಮ್ಮನ ಕೆಲಸಕ್ಕೆ. ಯಾವನ ಎಣ್ಣೆ ನಿಮಗೆ ಗೊತ್ತಿರೋವು ಯಾ ಇತ್ರ ಹೇಳಜಿಂಗೆ ಮಾಡ್ಕೊಂಡು ಕೊಡ್ಲಿ ಮದ್ವೆನ, ನಾವೇನು ಕೇಳಲ್ಲ, ಬೇಕಾದ್ರೆ ಖರ್ಚು ಮಾಡ್ಕೊಂತೀವಿ, ಗ್ರಾಂಡ ಮಾಡ್ಕೊಳಲ್ಲ, ಹಂಗೆ ಹಿಂಗೆ ಅಂತ ಏನೋ ಹೇಳ್ತಿಲ್ಲಮ್ಮ. ಒಂದು ಗಂಟೆ ಕೊಂಡಿಸ್ಕೊಂಡು ಹೇಳಿ ಒಂದು ಲೋಟ ಟೀ ಕೊಡ್ಬಾರ್ದೇನ ಮಣಿ? ಊಟ ಕರೀಲಿಲ್ಲ. ಅಯ್ಯ ಅಂತ ಹೆಂಗ್ಸು, ನಾನು ಹೋಗ್ತಿದ್ದೆ ಉಣ್ಣಕ್ಕೆ. ಅಯ್ಯೋ ಅಜ್ಜಿ, ಅಮ್ಮಂಗೆ ಸುಮ್ಮನಿರು. ಭಾರಿ ಬುದ್ಧಿವಂತಿಕಂತ ಅಂತ ಬುದ್ಧಿವಂತರ ನಮ್ಮ ಊರಾಗೆ ಯಾವ ಹೆಂಗಸ್ರು ನೋಡಲಿಲ್ಲ ನಾನು. ಅಬ್ಬಬ್ಬ, ಪ್ರಳಯ ಅಂತ ಕಣಮ್ಮ ಅವಳು. ಹ್ಞೂ, ಸರಿ ಸರಿ. ಯಾಕಯ್ಯಮ್ಮ ನೋಡು ಕರಿ ಶಾಂತಕುನ ಅಂತ ಹೇಳಿತ್ತು, ನಾನು ಮರ್ತೇ ಬಿಟ್ಟೆ. ನಿಂಗೆ ಹೇಳ್ದೆ ಮರಿ ಕಣಮ್ಮ, ಹೋಗು ಬೈಕಂತಿದ್ದೀನಿ. ಅಯ್ಯಮ್ಮ ಪಾಪ ಒಳ್ಳೆ ಮನುಷ್ಯನ, ಯಾರ್ದಕ್ಕೂ ಇಂಥೊಂದಿಷ್ಟು ಬುದ್ಧಿವಂತಿ ಕಂಜೂಸ್ ಅನ್ನೋದು ಬಿಟ್ಟರೆ ಇನ್ನು ಯಾವ ಚಟ್ ಚಟನೂ ಕೆಟ್ಟ ಚಟನೂ ಇಲ್ಲ ಕಣಮ್ಮ. ಯಾರು ಕಂಡರ್ದಕ್ಕೆ ಆಸೆ ಪಡಲ್ಲ, ಕಂಡರಿಗೆ ಕೊಡಲ್ಲ ಅಂತ ಬುದ್ಧಿ ಅವಳು. ಆ ಹೆಣ್ಮಕ್ಳಿಗೂ ಕೊಡ್ತಾಳೆ ಹೆಂಗ. ಹೋಗ್ಲಿ ಬಿಡು, ಏನನ್ನ ಮಾಡ್ಕೊಂಡು ಅವಳು ಅಡುವಳ ಆಸ್ತಿ. ಮಗನ ಮದುವೆ ನಾ ಮಾಡ್ಕೊಂಡು ಬಿಟ್ಕೊಣ ಬಿಟ್ಕೊಂಡು. ಹೋಗಿ ಅದೇನೋ ಕೇಳ್ಕೊಂಬರಮ್ಮ, ಕರೆದ್ಲು. ಈಗಲೇ ಹೋಗು, ಅರ್ಜೆಂಟ್ ಹೋಗ್ಬೇಕಂತೆ. ನಾನು ಹೋಗಿ ಅಂತ ನಿಂಗೊಂಚೂರು ಕೆಲಸ ಐತಿ.
ಶಾಂತಮ್ಮ ಬಾ, ನಿನಗೆ ಕಾಯ್ತಿದ್ದೆ ಯಾವಾಗ್ಲಿಂದನ. ಈ ಎಲ್ಲಜ್ಜಿ ಹೇಳ್ತೋ ಹೆಂಗೋ ಹೇಳ್ತೋ ಹೆಂಗೋ ಅಂತ ಯೋಚನೆ ಮಾಡ್ತಿದ್ದೆ, ನಿನ್ ದಾರಿನೇ ಕಾಯ್ತಿದ್ದೆ, ಬಾ ಬಾ. ಏ ಇಲ್ಲ ಕಣಕ್ಕ, ಬಜ್ಜಿ ಪಾಪ ಹೇಳ್ತು ಎಲ್ಲಜ್ಜಿ. ಆ ಬಜ್ಜಿನೂ ವರ್ಷ ಕುತ್ಕೊಂಡು ತಂಗೆ ಮಾತಾಡ್ಕೊಂಡು ಕಷ್ಟ ಸುಖನ. ನಾನು ಒಂಚೂರು ಏನೋ ಕೆಲಸ ಇತ್ತಲ್ಲ ಹಂಗೆ ಮಾಡ್ಕೊಂತಿದ್ದೆ. ಅವಜ್ಜಿನೂ ಅಂತ ಕುಂತಿತ್ತು. ಹಂಗಂತೂ ಅದಕ್ಕೆ ಕೆಲಸ ಮುಗಿತಿದ್ದಂಗೆ ಬಂದೆ. ಯಾಕ ಸರೋಜಕ್ಕ ಹೇಳ್ ಕಳಿಸ್ತಲ್ಲ ಒಬ್ರು ಅಂತ. ಏನಕ್ಕ ಸಮಾಚಾರ? ಏ ಏನೂ ಇಲ್ಲ ಕಣಮ್ಮ, ಬಾ ಲೋಕ ಕೂತ್ಕೊಂಡು ಮಾತಾಡೋಣ, ಹೇಳ್ತೀನಲ್ಲಿ. ಅದೇನು ಹೇಳಿ ಸರೋಜಕ್ಕ, ಏನು ನನ್ನ ಬಗ್ಗೆ ಸಂಕೋಚ ಪಡಬೇಡ, ಅದು ಏನಿದ್ರು ಹೇಳ್ಕ. ಏ ಏನಿಲ್ಲ ಕಣಮ್ಮಣಿ ಶಾಂತ, ಅದು ಈ ಮೊನ್ನೆ ಮದುವೆ ಮಾಡ್ಕೊಂಡಲ್ಲ ಮಗ್ಗೆ ಸೊಸೆ ಪರವಾಗಿಲ್ಲ, ಒಳ್ಳೆ ಹುಡುಗಿನೇ, ಅಡ್ಜಸ್ಟ್ ಆಗಿ ಹೇಳ ಚೆನ್ನಾಗಿ ಎಲ್ಲ ಬಾ ಕೆಲಸ ಪಲ್ಸ ಮಾಡ್ತಾಳೇನು? ಅಡುಗೆ ಪಡ್ಗೆ ಮಾಡ್ತಾಳಲ್ಲ? ಹ್ಞೂನಕ್ಕ, ನಮ್ಮ ಸೊಸೆ ಭಾರಿ ಒಳ್ಳೆ ಹುಡುಗಿ. ಏ ನಮ್ಮ ಮಗು ನಿನ್ನೂ ಹೇಳ್ಬೇಡ, ಅದನ್ನು ಶತಪೋಲಿ ಅದು. ಆದ್ರೂ ಅವನು ಅಂತ ಹುಡುಗಿ ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಚೆನ್ನಾಗಿ ಹೊಂದ್ಕೊಂಡೈತೆ ಕಣಕ್ಕ. ಪಾಪ ಎಲ್ಲ ಮಾಡುತ್ತೆ, ಬದುಕು ಬಾಳು ಎಲ್ಲ ಮಾಡುತ್ತೆ, ಅಡುಗೆ ಮಾಡುತ್ತೆ. ನಾನಂತೂ ಒಳಕ್ಕೆ ಬಿಟ್ಕೊಂಡು ಅಡುಗೆ ಮನೆಗೆ ಎಲ್ಲ ಮಾಡಿ ರೆಡಿ ಮಾಡಕ್ಕೆ ಬಿಡ್ತಾಳೆ. ಕಸ ಮೊಸರು ಎಲ್ಲ ಒಂದೇ ಮಾಡ್ಕೊಂಡು ತೊಳ್ಕೊಳಕ ಸಖತ್ ಫಸ್ಟ್ ಐತಾಳೆ ನನ್ನ ಸೊಸೆ. ಹೆಂಗ ನೀನು ಅದೃಷ್ಟವಂತೆ ಅಮ್ಮ, ಹೆಂಗ ನಾ ಒಳ್ಳೆ ಸೊಸೆ ಸಿಕ್ಕಿಳು. ನಂದೇನು ಹಣೆ ಬರ ಯಾಕೋ ಸರಿ ಇಲ್ಲ ಕಣ್ಶ ಅಂತ. ಮತ್ತೆ ನಾನು ಅದಕ್ಕೆ ಯಾಕಪ್ಪ ನಿನ್ನ ಕರ್ದಿದ್ದಂದರೆ ನಿನ್ನ ಸೊಸೆ ಕೇಳಿ ಅವ್ರ ಊರಾಗೆ ಅವ್ರ ಅಣ್ಣ ತಮ್ಮಗಳ ಮನೆಗೆ ಯಾವ್ದಾನ ಒಂದು ಹೆಣ್ಣಿದ್ರೆ ಕೇಳಿ ಕೇಳೋಣ ಅಂತ ಮಾಡ್ದೆ, ಬಂದು ಕರ್ದೆ ಕಣಮ್ಮ ನಿನ್ನ. ಒಂದು ಮಾತಂಗಂತೆ ಸೊಸೆ ಕೈಲೆ. ಏ ಅಕ್ಕ, ನಿಮ್ಗೆ ಏನಕ್ಕ ಕಮ್ಮಿ ಆಗೈತೆ? ನಿಮ್ಮಂಥವ್ರ ಮನೆಗೆ ಹೆಣ್ಣು ಕೊಡಲ್ಲ ಅಂದ್ರೆ ಇನ್ನು ಎಂಥವ್ರಿಗೆ ಕೊಡ್ತಾರಕ್ಕ? ಮಸ್ತಾ ಬಿದ್ದೈತೆ, ಕೊಳಿತಾ ಐತೆ ಎಲ್ಲ ಅಲ್ಲೇನ. ಮಗು ಒಳ್ಳೇನು, ಬದುಕು ಬದುಕು ಚೆನ್ನಾಗಿ ಮಾಡ್ತಾನೆ, ಪೋಲಿ ಅಲ್ಲ ಪುಂಡಲ್ಲ. ಯಾಕೆ ಹೆಣ್ಣು ಕೊಡ್ತಿಲ್ವಮ್ಮ ನಿಮ್ಮ ಮಗ್ಗೆ? ಅಕ್ಕ, ಯಾವ್ದಾನ ಪೂಜೆ ಗೀಜೆ ಮಾಡ್ಸಕ್ಕಿಲ್ವೇನಕ್ಕ? ಏನೋ ದೋಷ ಇದ್ರೂ ಜಲ್ದಿ ಮದುವೆ ಸೆಟ್ ಆಗಲ್ಲ, ಅದಕ್ಕೆ ನಾನು ಹೇಳಿದ್ದು. ನೋಡಿ ಕೇಳಿ ನೋಡ್ರಿ ಒಂದ್ಸತಿ ಒಂದು ಜಾತಕ ತಗೊಂಡೋಗಿ. ಹ್ಞೂ ನಮ್ಮ ಶಾಂತಿ, ಅವನ್ನು ಎಲ್ಲ ತೋರಿಸಿವಿ ಕಣಮ್ಮ. ಅದು ಜಾತಕದಾಗೆ ಏನೂ ದೋಷ ಇಲ್ವಂತೆ, ಹಂಗೆ ಏನೋ ಪೂಜೆ ಮಾಡಿಸ್ರಿ ಅಂದರು. ನಾನು ಇನ್ನೇನೇನೋ ದೋಷ ಇಲ್ವಲ್ಲ, ಇನ್ನು ಯಾಕೆ ಪೂಜೆ ಮಾಡ್ಸೋಣ ಅಂತ ಸುಮ್ಮನಾದೆ. ಇನ್ನೇನು ದೋಷ ಇಲ್ವಲ್ಲ ಬಿಡು, ಅದಕ್ಕೆ ಬೇರೆ ಇನ್ನೇನೋ ದುಡ್ಡು ಖರ್ಚು ಮಾಡಿ ಮಾಡ್ಸೋಣ. ಅದಕ್ಕೆ ಬೇಡ ಬಿಡ ಮತ್ತೆ ಪೂಜೆ ಗೀಜೆ. ನೋಡಿ ನೀನು ಸಸಿಗೆ ಹಂಗನ್ನು ಹೆಣ್ಗಳಿದ್ರೆ ಹೇಳಿ ನೋಡು ಅಂತ. ಅಲ್ಲ, ಈ ಅಮ್ಮ ಇಷ್ಟೊಂದು ಬಿದ್ದಿರೋ ಒಂದು ಪೂಜೆ ಮಾಡ್ಸೋಕೆ ಹಿಂದೆ ಮುಂದೆ ನೋಡ್ತೈತಲ್ಲ ಇವಳು. ನಿಜವಾಗ್ಲೂ ಮಗಂಗೆ ಮದುವೆ ಮಾಡ್ತಾಳೆ, ಯಾವ್ದನ ಖರ್ಚಿಕೊಂಡು ಮಾಡ್ಕೊಂತಾಳೆ. ಅಬ್ಬಬ್ಬಬ್ಬ, ಸಖತ್ ಬುದ್ಧಿವಂತೆ ಕಣಮ್ಮ. ಏನು ಪೂಜೆ ಮಾಡ್ಸೋಕೆ ಒಂದು 5,000 ಖರ್ಚಾಗ್ತೈತೆ, ಅಷ್ಟು ಖರ್ಚು ಮಾಡಲ್ಲ ಅಂತಾಳೆ ಅಂತ ನಮ್ಮಮ್ಮ. ಹ್ಞೂ ಸರಿ ಆತು ಹೇಳಕ್ಕ, ಕೇಳ್ತೀನಿ. ಐದವೆ ಹೆಣ್ಗಳೇನ ನಮ್ಮ ಸೊಸೆರ ಅಣ್ಣ ತಮ್ಮಗಳ ಮನೆಗೆ. ಅವು ಅಂದರೆ ಪಾಪ ಬಡವ್ರ ಮನೆ ಕಣಕ್ಕ ಅವೆಲ್ಲನ, ಅವ್ರಿಗೆ ಮದುವೆ ಗಿದ್ವೆ ಮಾಡ್ಕೊಳ್ಳೋ ಶಕ್ತಿ ಇಲ್ಲ. ನೀವೇ ಖರ್ಚಿಕೊಂಡು ಮಾಡ್ಕೊಂತೀವಿ ಅಂದರೆ ಈ ನೋಡಮ್ಮ ಹೇಳಿ ನೋಡ್ತೀವಿ. ಏನು ಹೆಂಗೆ ಹೇಳು ನೀನು ಇವಾಗಲೇನು? ಬಡವ್ರ ಮನೆ ಇಲ್ಲಿ ಏನು ನಮಗೇನು ಜೋರ ಮದುವೆ ಮಾಡ್ಕೊಂಡು ಕೊಡೋದು ಬೇಡ ಕಣಶ ಅಂತ. ಸುಮಾರಕ್ಕೆ ತೀರಾ ಎಲ್ಲ ದೇವಸ್ಥಾನದಾಗ ಕರ್ಕೊಂಡೋಗಿ ಮದುವೆ ಮಾಡ್ಕೊಟ್ಲಿಲ್ಲ. ಅಷ್ಟು ಮಾಡಿಕೊಟ್ರು ಸಾಕಮ್ಮ, ಅವ್ರ ಕೈಲಿ ಅಷ್ಟು ಆಗಲ್ವಂತೆ ಮಾಡ್ಕೊಡೋಕ್ಕೆ. ಖರ್ಚಿಕೊಂಡು ಮಾಡ್ಕೊಳೋದು ಅಂದರೆ ನನಗೆ ಯಾಕೋ ಇಷ್ಟ ಇಲ್ಲಮ್ಮ. ಎಲ್ಲ ಆಡ್ಕೊಂತಾರೆ, ಸರೋಜಕ್ಕ ಖರ್ಚಿಕೊಂಡು ಮದುವೆ ಮಾಡ್ಕೊಂತ ಮಗ್ಗೆ ಅಂತ. ನಾನು ನೋಡು ಇಬ್ಬರು ಹೆಣ್ಮಕ್ಳನ್ನ ಹೆಂಗೆ ಜೋರ ಮದುವೆ ಮಾಡಿಕೊಟ್ಟಿದ್ದೀವಿ. ಎಲ್ಲ ಮಸ್ತಾಗಿ ಒಡವೆ ವಸ್ತ್ರ ಕೊಟ್ಟು. ಹಂಗೆ ಅವ್ರನ್ನ ನಾವು ಅಷ್ಟನ್ನೇ ಕೇಳಲ್ಲ, ಅವ್ರು ಒಂಚೂರು ಸುಮಾರಾಗಲಿ ಮಾಡಿಕೊಡ್ಲಿ. ಹಂಗೊಂದು ನೋಡಿ ಏನಂತಾರೆ. ಏ ಇಲ್ಲ ಬಿಡಕ್ಕ, ನೀನು ಹೇಳೋದು ನಡೆಯಲ್ಲ. ಅವರು ಪೂರ್ತಿ ಮದುವೆ ಮಾಡ್ಕೊಂಡು ಕೊಡೋದೇ ಇಲ್ಲ. ನೀನು ಅವ್ರಿಗೆ 1-2 ಲಕ್ಷ ಕೈ ಕೊಟ್ಟು ಮದುವೆ ಮಾಡ್ಕೊಂಬರ್ಬೇಕು. ಅವ್ರ ಪಾಪ ಬಡವರು, ಅವ್ರ ಹೆಣ್ಮಕ್ಳು ಸಖತ್ ಒಳ್ಳೆ ನನ್ನ ಸೊಸ್ಕಿಂತಾನೆ. ನೋಡಿ ಹೆಂಗೆ ಹಿಂಗಾದರೆ ಮಾಡ್ಕೊತೀನಿ ಅಂತ ಒಪ್ಕೊಳೋದಾದ್ರೆ ಕೇಳ್ತೀನಿ ಅಮ್ಮ, ಇಲ್ಲಾಂದರೆ ನಾನು ಕೇಳಲ್ಲ, ಅವ್ರು ನನಗೆ ಬೈಕಂತಾರೆ ಪಾಪ.
ಏನು ನೋಡೋಣಮ್ಮ ಶಾಂತಿ, ಇದ್ರ ಬಗ್ಗೆ ನನ್ನ ಮಗನ ತಗೋ ನನ್ನ ಗಂಡ ತಗೋ ಅನ್ನೋ ಮಾತು ಕೇಳ್ತೀನಿ. ಏನೋ ಅವರೆಲ್ಲರೂ ಒಪ್ಕೊಂಡ್ರೆ ನಾನು ನೋಡ್ತೀನಿ. ಆದರೆ ನಾನೇನು ದುಡ್ಡು ಪಡ್ಡು ಕೊಡಲ್ಲ, ಹಂಗೆ ತಿರಲ್ಲ. ದೇವಸ್ಥಾನ ಕೈಲಿ ರಿಜಿಸ್ಟರ್ ಆಫೀಸ್ಗೆ ಕರ್ಕೊಂಡೋಗಿ ಮದುವೆ ಮಾಡಿಸ್ಕೊಂಡು ಕರ್ಕೊಂಬರ್ತೀನಿ. ಅವ್ರಿಗೆ ದುಡ್ಡು ಪಡ್ಡು ಕೊಡೋದಂದ್ರೆ ನಮ್ಮ ಕೈಲಿ ಆಗಲ್ಲ. ಯಾರು ಕೊಡ್ತಾರೋ ಅವೆಲ್ಲ ಜನ ಆಡ್ಕೊಂತಾರೆ, ಸರೋಜಕ್ಕೆ ದುಡ್ಡು ಕೊಡ್ತು, ಸರೋಜಕ್ಕೆ ದುಡ್ಡು ಕೊಡ್ತು ಅಂತ. ಮೊದಲೇನ ನಿಂಗೆ ಗೊತ್ತಲ್ಲ ನಮ್ಮೂರ ಜನ ಹೆಂಗೆ ಅಂತ. ಏ ಸರೋಜಕ್ಕಯ್ಯ, ನಾನೇ ಶಿವಣ್ಣ ನನ್ನ ಮಾತು ಕೇಳನೆ, ಹಿಂಗೈತಣ್ಣ ಹೆಂಗೆ ಮಾಡಲಿ ಅಂತ. ಹಾಂ, ನಿನ್ನ ಮಗುನು ನೀನು ಅಂದರೆ ನಿನಗೆ ಕೇಳೋದು ಗೊತ್ತಾಗಲ್ಲ. ನೀನು ಹಿಂಗೆಲ್ಲ ಇದು ಮಾಡಿದ್ರೆ ಮಗಂಗೆ ಈ ಜನ್ಮದಾಗಲ್ಲ, ಮುಂದಿನ ಜನ್ಮದಾಗೂ ಮದುವೆ ಮಾಡಲ್ಲ. ನಾನು ಶಿವಣ್ಣ ಅಂತ ಮಾತಾಡಿ ಕೇಳ್ತೀನಿ ಬಿಡು, ನಿನ್ಗೆ ಯಾಕೆ ನೀನು ತಲೆ ಕೆಡಿಸ್ಕೊಂಬೇಡ. ನೀನು ಇಷ್ಟೊಂದು ಕಂಜೂಸಾಟ ಆಡ್ಬಿಡ್ಕಂತ ನಾನು ಇರೋದ ಇರೋದ ನೇರವಾಗಿ ಹೇಳ್ಬಿಡ್ತೀನಿ. ನೀನು ಇಷ್ಟೊಂದು ಬುದ್ಧಿವಂತಿಕೆ ಮಾಡಿದ್ರೆ ಮಗನ ಮದುವೆ ಮಾಡ್ತೀನಕ್ಕ. ಇಷ್ಟೊಂದು ಕುಡಿತಿರೋದೆಲ್ಲ ಯಾರಿಗೆ ಹೇಳಿ ನೀನು ಇಷ್ಟೊಂದು ಮಾಡಿ ಮಗಂಗೆ ಅಲ್ವೇ? ಮಗಂಗೋಸ್ಕರ ಒಂದು 5 ಲಕ್ಷ ದುಡ್ಡು ಖರ್ಚು ಮಾಡೋಕ್ಕಾಗಲ್ವ ನಿನ್ನ ಕೈಲೇ? ನೀನೇ ನೀನು ಬೈಕೊಂಬೇಡಮ್ಮ ನನ್ನ, ನಾನು ಇರೋದೇ ಹೇಳೋದು.
ಏನು ಶಾಂತಮ್ಮ, ಅಪರೂಪಕ್ಕೆ ಬಂದ್ಬಿಟ್ಟು ನಮ್ಮಂತಕ್ಕೆ, ಏನು ಸಮಾಚಾರ?
ಆಗ ಶಿವಣ್ಣ ಬಂತಿರು, ಒಂದು ಮಾತಿಲ್ಲ ನಿನ್ನ ಎದುರು ಕೇಳ್ತೀನಿ. ಅವಣ ಏನು ಅನ್ನುತ್ತೆ? ಅವಣ ಏನಾನ ಹ್ಞೂ ಅಂತ ಒಪ್ಕೊಂಡ್ರೆ ನಾನು ಈಗಲೇ ಹೋಗಿ ಫೋನ್ ಮಾಡಿಸ್ತೀನಿ ನನ್ನ ಸೊಸೆ ಕೈಲಿ. ಅವ್ರೇನ ನಾಳೆಗೆ ಬರ್ರಿ ಅಂದರೆ ಬರೀರಂತೆ. ಹ್ಞೂ ಸರಿನಾ? ಇರು ಶಿವಣ್ಣ, ನನ್ನ ಮಾತು ಕೇಳ್ತೀನಿ.
ಏನಮ್ಮ ಶಾಂತಮ್ಮ, ಏನೋ ಶಿವಣ್ಣ ಹಿಂಗೆ ಕೇಳ್ತೀನಿ ಅಂತಿದ್ದೆ, ಸೊಸೆ ಅಪರೂಪಕ್ಕೆ ಮಂತಕ್ಕೆ ಬಂದ್ಬಿಟ್ಟಿದ್ದೆ, ಏನು ಸಮಾಚಾರ?
ಇಲ್ಲೇ ಸುಮ್ಮನಿರೋಣ ಶಿವಣ್ಣಯ್ಯ. ನೀನು ಒಂದು ನಿನ್ನ ಮಗನ ಮದುವೆ ಮಾಡಲಿ, ನಮಗೆ ಪೈಸಾನೇ ಕೊಡಿಸ್ಲಿಲ್ಲ. ನೀನು ಇಷ್ಟೊಂದು ದುಡ್ಡಿದ್ರು ಮಗನ ಮದುವೆ ಮಾಡೋಕೆ ಹಿಂದೆ ಮುಂದೆ ನೋಡ್ತಿದ್ದಿ. ನೀನು ಪಾಪ ಅಂತ ಒಳ್ಳೆ ಹುಡುಗನ್ನ ನೀನು ಮೂಲ್ಗೆ ಹಾಕ್ಬಿಟ್ಟೆ. ಏನಾಗಲಿ, ನೀನು ಸರಿ ಇಲ್ಲ ಬಿಡಪ್ಪ.
ನಮ್ಮ ಮನೆಗೆ ನಮ್ದೆಲ್ಲ ಮನೆ ನಡೀತೈತೆ ಗಂಡಸ್ರದು, ಎಲ್ಲ ಹೆಂಗಸ್ರು ತರಬಾರು. ನಿಮ್ಮ ಅಕ್ಕಯ್ಯ ಹೇಳಿದ ಮಾತು ಕೇಳಲ್ಲ, ಅವಳು ಒಂದು ರೂಪಾಯಿನೂ ಕೈ ಬಿಡಲ್ಲ ದುಡ್ಡ. ಹಂಗೆ ಖರ್ಚಿಕೊಂಡು ಮಾಡ್ಕೊಳ್ಳೋಣ ಕಣೆ ಯಾವನ ಅಂದರೆ ಅದಕ್ಕೂ ಒಪ್ಪಲ್ಲ. ನಾನು ಹೆಣ್ಮಕ್ಳು ಮದುವೆ ಮಾಡಿದ್ದೀನಿ, ಅದಕ್ಕೆ ಅವರು ಹಂಗೆ ಮಾಡಿಕೊಡ್ಲಿ ಅಂತ ಕುಂತವಳೆ. ಈ ಕಾಲದಾಗ ಅವು ನಡೀತವೆ ನಮ್ಮ? ಒಂದು ಬೆಂಗಳೂರಾಗಿರಬೇಕು, ಕೆಲಸದಾಗಿರ್ಬೇಕು ಅಂತ ಕೇಳ್ತಾರೆ. ನಮ್ಮ ಹುಡ್ಗ ಮಂತಾಗ ಇದ್ದಾನೆ. ನಾವು ಇನ್ನೇನು ಅಷ್ಟೊಂದು ಓದು ಇಲ್ಲ ಏನಿಲ್ಲ, PUC ಮಾಡ್ಕೊಂಡಿದ್ದಾನೆ. ಇಂಥನ್ಗೆ ಏನು ಕೊಡೋದೇ ಹೆಚ್ಚು. ಅಂಥದ್ರಾಗೆ ಈ ಅಮ್ಮ ಹಿಂಗೆ ಕುಂತವಳೆ, ನಾನೇನೂ ಮಾಡೋಕ್ಕಾಗಲ್ಲ, ಏನೋ ನಾ ಮಾಡ್ಕೊಳ್ಳಿ ಅಮ್ಮ ಮಗ. ಅದಕ್ಕೆ ನಾನು ಸುಮ್ಮನೆ ಆಗ್ಬಿಟ್ಟಿದ್ದೀನಿ, ನಾನೇನೋ ನನ್ನ ಕೆಲಸ ಆತ. ನೀನು ಬಿಡಮ್ಮ, ನೀನತ್ತ ಬುದ್ಧಿವಂತಿ, ಸಾಲನ ಫಲನ ಮಾಡಕ್ಕೆ ಮಗನ ಮದುವೆ ಮಾಡಿ ಸೊಸೆ ಮನೆಗೆ ತಂದ್ಬಿಟ್ಟೆ ಅತ್ತ. ನಿಂದ ಆಸತ್ ನಮಗೆಲ್ಲಿ ಬರಬೇಕು. ಮೀನಪ್ಪನವರು ಸುದ್ದಿ ಯಾಕೆ ನೀನು ಬಂದಿದ್ದೆ ಯಾಕೆ ಹೇಳು.
ಏಲೇ ಅಣ್ಣ, ನಾನು ಅದಕ್ಕೆ ಕಾಣೋ ಬಂದಿದ್ದು, ಇದ್ರ ಬಗ್ಗೆ ಕೇಳೋಣ ಅಂತ ಸರೋಜ ಕೇಳಿ ಕಳಿಸಿತ್ತು ಎಲ್ಲ ಕೈಲಿ, ಅದಕ್ಕೆ ಬಂದೆ. ಅದೇನಾ ಈಗ ನಾನು ಸೊಸೆ ಅಣ್ಣ ತಮ್ಮಗಳ ಮನೆಗೆ ಒಂದು ಎರಡು ಇದಾವೆ ಹೆಣ್ಣು. ಹಂಗೆ ಅವರು ಪಾಪ ಬಡವರು, ಅವ್ರಿಗೆ ಖರ್ಚಿಗೆ ಮದುವೆ ಮಾಡ್ಕೊಂಡು ಕೊಡೋಕೆ ಶಕ್ತಿ ಇಲ್ಲ. ಅವ್ರಿಗೆ ಒಂದು 2 ಲಕ್ಷ ನೀವು ಖರ್ಚಿಗೆ ಕೊಟ್ಟು ಮದುವೆ ಮಾಡ್ಕೊಂತೀರಂದ್ರೆ ಅವರೇನೋ ನಮ್ಮ ಮಕ್ಳಿಗೆ ಒಡವೆ ತಂದಿಕ್ರಿ, ಬಟ್ಟೆ ತಂದಿಕ್ರಿ ಅಂತ ಕೇಳಲ್ಲ. ನಿಮ್ಮ ಶಕ್ತಿ ನೀವೇನ ತಂದಿಕ್ಕೊಂಬೋದು. ಇನ್ನೇನೊಂದು ಒಡವೆ ಕೊಟ್ಟರು ನಿಮ್ಮ ಮನೆಗೆ ಬರ್ತೈತಿ, ಒಂದು ಬಟ್ಟೆ ಕೊಟ್ಟರು ನಿಮ್ಮ ಮನೆಗೆ ಬರ್ತೈತಿ. ಆ ಹುಡುಗರೇನೋ ಅವ್ರ ಮನೆಗೆ ಬಿಟ್ಟು ಬರಲ್ಲ. ನೀವೇನೋ ಬಂದು ಒಂದು 2 ಲಕ್ಷ ಖರ್ಚಿಗೆ ಅವ್ರಿಗೆ ಕೊಡಬೇಕು. ಹೆಂಗಾದರೆ ಇದಕ್ಕೆ ಒಪ್ಕೊಂಡ್ರೆ ನಾನು ಅವ್ರ ಮನೆಗೆ ಏನು ಕೇಳ್ತೀನಿ, ಇಲ್ಲಾಂದರೆ ಕೇಳಲ್ಲ. ಹೆಂಗೆ ಹೇಳಪ್ಪ?
ಹೆಂಗಲ್ಲಿ ನಿಮ್ಮ ಸರೋಜ ಕೈ ಕುಂತೇಳಿ ಕೇಳಮ್ಮ, ಅವಳು ಏನಂತೇಳಿ ನೋಡೋಣ.
ಏನಕ್ಕ ಸರೋಜಕ್ಕಯ್ಯ, ನೀನು ಇಷ್ಟು ಹೇಳಿದ್ದೀನಿ, ಇದ್ರ ಮೇಲೆ ಯೋಚನೆ ಮಾಡಿ ಹೇಳು. ನೀನು ಇದ್ದಿದ್ದೇ ಆಟ ಇಟ್ಕೊಂಡು ಕುತ್ಕೊಂಬೇಡ. ನಮ್ದು ಹಳೆ ಕಾಲದ್ದು ಯಾರೂ ಕೇಳಲ್ಲ. ಯೋಚನೆ ಮಾಡಿ ಹೇಳಮ್ಮ ನೀನು ನನಗೆ ಯಾತ್ಕೊಂಡು.
ಸರಿ ಕಣಮ್ಮ. ಸರಿ ನೋಡು, ನೋಡೋಣ. ನಿಮ್ಮ ಅಣ್ಣ ಇನ್ನೊಂದು ಮಾತು ಕೇಳು, ನಂದೇನು ಇಲ್ಲ ಇದ್ರಾಗೆ. ನಾನು ಇವ್ರಿಬ್ರು ಅಪ್ಪ ಮಗನ ಮಜ್ಜಿಗೆ ಹೋಗಲ್ಲ. ಇಬ್ಬರು ಏನಾನ ಮಾಡ್ಕೊಳ್ಳಿ, ಅವರಿಬ್ರು ಹೆಂಗೆ ಹೇಳ್ತಾರೆ ಹಂಗೆ ನಂದು.
ಈ ಮಾತಾ ನೀನು ಮುಂಚೆ ಕೇಳಿದರೆ ನಾನು ಇಷ್ಟೊತ್ತಿಗೆ ಮೊಮ್ಮಗನ ಮೊಮ್ಮಗಳನ್ನ ನೋಡ್ತಿದ್ದೆ. ಇದನ್ನ ಹೇಳಕ್ಕೆ ಇಷ್ಟು ವರ್ಷ ತಗೊಂಡೆ. ಬುದ್ಧಿಲ್ದಳೆ ನಿನ್ನ ಮಾತು ಕೆಟ್ಕೊಂಡು ನಾವು ಹಾಳಾಗಿ ಹೋದ್ವಿ.
ಈಗ ಇಲ್ಲಿ ನೀವಿಬ್ರು ಆಮೇಲೆ ಜಗಳ ಕಟ್ಕೊಂಡಿರಂತೆ, ಹೇಳ್ರಿ ಈಗ ಹೆಂಗೆ ಅಂತ. ಇಲ್ಲೇ ನಾನು ನಮ್ಮ ಅಪ್ಪಂಗೆ ಫೋನ್ ಮಾಡಿ ಕೇಳು ಅಂತ ಹೇಳ್ತೀನಿ. ದೊಡ್ಡವ್ರು ಮಾತಾಡ್ಬೇಕು ಯಾಕೆ ಸೊಸೆ, ಪಾಪ ಸಣ್ಣ ಹುಡುಗಿ, ಅವಳ ಕೈಲಿ ಹೇಳಿಸ್ಬಾರ್ದು. ನಾನು ನಮ್ಮ ಅಪ್ಪನ ಕೈಲಿ ಮಾತಾಡಿಸ್ತೀನಿ, ಹೇಳು.
ಹ್ಞೂ ಸರಿ ಹೇಳಮ್ಮ. ಒಂದು 2 ಲಕ್ಷ ಕೊಟ್ಟೆ ಖರ್ಚಿಗೆ ಕೊಟ್ಟು ಮದುವೆ ಮಾಡ್ಕೊತೀವಿ. ಏನೋ ನಾವಿನ್ನೇನು ಒಡವೆ ಪಾಪ ಬರೀ ಕೊಳ್ಳಕ್ಕಂತೂ ಕರ್ಕೊಂಬರಕ್ಕಾಗಲ್ವಲ್ಲ. ಮಾಂಗಲ್ಯ ಸರ, ಕಿವಿಗೆ, ಮೂಗ್ಗೆ, ಕೊಳ್ಳಿಗೆ ಎಲ್ಲ ತಗೊಂಡು ಮಾಡ್ಕೊಂಬರ್ತೀವಿ. ಕೇಳಿ ನೋಡು. ಹಂಗೇನಾ ದಾಟು ಒಂಚೂರು ಡೇಟ್ ಆಫ್ ಬರ್ತ್ ಕಳ್ಸೋಕೆ ಹೇಳಮ್ಮ. ಜಾತಕ ಕೇಳೋಣ ಫಸ್ಟು, ಮಾಗ್ ಬರುತ್ತೋ ಇಲ್ವೋ ಅಂತ. ಶಾಸ್ತ್ರ ಗೀಸ್ತ್ರ ಆಗಿ ಬಂದರೆ ಮುಂದುವರ್ಸೋಣ, ಇಲ್ಲಾಂದರೆ ಪಾಪ ಯಾಕೆ ಅವ್ರ ಜೀವನ ಹಾಳು ಮಾಡೋದು. ಕೇಳಿ ನೋಡು ಒಂದ್ಸತಿ. ಈ ಎರಡು ಹೆಣ್ಮಕ್ಳದನ್ನು ಇಸ್ಕ, ಡೇಟ್ ಆಫ್ ಬರ್ತ ಜಾತಕ ವಿಚಾರಿಸೋಣ.
ಹ್ಞೂ ಸರಿ ಕಣ, ಆಯ್ತು. ನಾನು ಮನೆಗೆ ಹೋಗಿ ಫೋನ್ ಮಾಡಿಸ್ತೀನಿ ಇರು. ಫೋನ್ ಮಾಡಿಸಿ ಇಸ್ಕೊಂಡು ನಿನಗೆ ಕೊಡ್ತೀನಿ. ಸರಿ ಸರಿ ಕಣ್ ಸರೋಜಕ್ಕೆ, ಸರಿ ಕಣಣ್ಣ, ಬರೋಣ ನಾನು. ಹೋಗಿ ಫೋನ್ ಮಾಡ್ತೀನಿ ತಗ ಯಾವುದನ್ನು.
ಹ್ಞೂ ಸರಿ ಕಣಮ್ಮ, ಹೋಗು. ಯಾವ್ದು ನನಗೆ ಅರ್ಜೆಂಟ್ ಫೋನ್ ಮಾಡು.
ಹೆಂಗೆ ಕಣ್ರಿ ಸದ್ಯ ಈ ಶಾಂತಮ್ಮನ ಕಡೆಯಿಂದ ಅನ್ನೋದ್ರೂ ನಮ್ಮ ಮಗ್ಗೆ ಹೆಣ್ಣು ಸೆಟ್ಟಾದ್ರೆ ಸಾಕಾಗ್ಬಿಟ್ಟೈತಿ. ಅಯ್ಯೋ, 2 ಲಕ್ಷ ಎಲ್ಲ ತೀರ ಇನ್ನೊಂದು ಲಕ್ಷ ಖರ್ಚಾದ್ರೂ ಪರವಾಗಿಲ್ಲ, ನಮ್ಮ ಮಗಂಗೆ ಮದುವೆ ಮಾಡ್ಬೇಕಣ್ರಿ. ಈ ಶಾಂತಮ್ಮನ ನೋಡ್ರಿ, ಅಂತ ಕುಡುಕು ಮಗಂಗೂ ಮದುವೆ ಮಾಡೋಳೆ. ಎಂಥ ಸೊಸೆ ಅಂತ್ಯ, ಬಂಗಾರದಂಥ ಸೊಸೆ, ಬದುಕುಗಳೆಲ್ಲ ಮಾಡುತ್ತಂತೆ. ಶಾಂತಮ್ಮ ಎಷ್ಟು ಆರಾಮಾಗತ್ತಾಳೆ ಗೊತ್ತೇನ್ರಿ, ಅವಳು ಕಣ್ರಿ ಅದೃಷ್ಟವಂತಿ.
ಈಗೂ ಏನಾಗಿಲ್ಲ ಬಿಡಮ್ಮ, ಬಿಡು ಸರೋಜ ಅಂತ. ಈಗಲೂ ಮದುವೆ ಆಗುತ್ತೆ, ದೇವರು ನಮ್ಮ ಬಾಗ್ ತೆಗಿತಾನೆ. ನಾವೇನು ಯಾರಿಗೂ ಕೆಟ್ಟದ್ದು ಬಯಸಲ್ಲ. ಬಿಡು ಹೋಗ್ಲಿ. ನಮ್ಮ ಮಗನೂ ಅಂತ ಕೆಟ್ಟನಲ್ಲ, ಒಳ್ಳೆ ಹುಡುಗ, ಅವನಿಗೂ ಒಳ್ಳೆ ಹುಡುಗಿನೇ ಸಿಗ್ತಾಳೆ. ಕಾದು ಎಲ್ಲನ ಕಾಯಿಸಿ ಕಣೆ, ದೇವ್ರು ಒಳ್ಳೇದು ಮಾಡೋದು. ನೋಡಿ ಒಂದು ಸುಮ್ಮನೆ ನೀನು.
ಓಕೆ ಫ್ರೆಂಡ್ಸ್, ಹೆಂಗೋ ನಮ್ಮ ಮಗಂಗೆ ಶಾಂತಮ್ಮ ಹೆಣ್ಣು ಹುಡುಕಿ ಕೊಡ್ತೀನಿ ಅಂತ ಹೇಳೋಳೆ. ಸರಿ, ಹೆಣ್ಣು ಹುಡ್ಕೊಂಡು ಕೊಟ್ಟರೆ ಮದುವೆಗೆ, ಮದುವೆ ಸೆಟ್ ಆದರೆ ಮದುವೆಗೆ ಹೇಳ್ತೀವಿ. ಬನ್ನಿ ಫ್ರೆಂಡ್ಸ್, ಮಿಸ್ ಮಾಡಬೇಡ್ರಿ. ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್, ಪ್ಲೀಸ್.